ಬಂಟ್ವಾಳ ಪುರಸಭಾ ಸಾಮಾನ್ಯ ಸಭೆ ಪುರಸಭಾ ಅಧ್ಯಕ್ಷ ವಾಸು ಪೂಜಾರಿ ಅವರ ಅಧ್ಯಕ್ಷತೆಯಲ್ಲಿ ಪುರಸಭೆಯ ಸಭಾಂಗಣದಲ್ಲಿ ನಡೆಯಿತು. ಪುರಸಭೆಯ ಸಾಮಾನ್ಯ ಸಭೆಯಲ್ಲಿ ಯಾವುದೇ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಕೇಳಿದ ಪ್ರಶ್ನೆಗೆ ಒಂದೇ ಒಂದು ಕಾನೂನು ಪ್ರಕಾರ ದಾಖಲೆಗಳು ಸಿಗುತ್ತಿಲ್ಲ. ಪುರಸಭೆಯ ಸದಸ್ಯರುಗಳಿಗೆ ಮರ್ಯಾದೆ ಇಲ್ಲವೇ? ನಾವೇನು ಕೆಲಸವಿಲ್ಲದೆ ಬಂದು ಇಲ್ಲಿ ಕುಳಿತುಕೊಂಡಿದ್ದೇವಾ ಎಂದು ಅಧಿಕಾರಿಗಳಿಗೆ ಹಿರಿಯ ಸದಸ್ಯ ಎ ಗೋವಿಂದ ಪ್ರಭು ಪ್ರಶ್ನಿಸಿದರು.
ಸರಿ ಮಾರಾಯ, ಇದು PWD register ಮಾಡಿ ರಾಜ್ಯಪಾಲರದ್ದು ಸರ್ಕಾರ ಹೆಸರಲ್ಲಿ, ಬಂಟ್ವಾಳ ಪುರಸಭೆ ಹೆಸರಿನಲ್ಲಿ ಬರ್ತದೆ. ರಾಜ್ಯಪಾಲರ ಹೆಸರಿನಲ್ಲಿ ರಿಜಿಸ್ಟರ್ ಆದದ್ದು ರಾಜ್ಯಪಾಲರ ಹೆಸರಿನಲ್ಲಿ, ಅದು ಸರ್ಕಾರ ಅಂತೇಳಿ ಹೋಗ್ತದ ಅಲ್ಲ ಪುರಸಭೆ ಹೆಸರಿನಲ್ಲಿ ಬರ್ತದೆ?
ಸರ್ಕಾರ ಅಂತ ಹೋಗ್ತದೆ.
ಹಾ, ಸರ್ಕಾರ. ಇದು ಕೂಡ ಹಾಗೆ ಅಲ್ಲ, ಸರ್ಕಾರ ಅಂತೇಳಿ ಬರುದಲ್ಲ. ಚೀಫ್ ಆಫೀಸರ್ ಹೋಗಿ ಹಾಗೆ ರಿಜಿಸ್ಟರ್ ಮಾಡ್ಲಿಕ್ಕೆ ಬರುದಿಲ್ಲ.
ಫಸ್ಟ್ ರಿಜಿಸ್ಟ್ರೇಷನ್ ಮಾಡುವಾಗ ಯಾವ
ಸರ್, ಈಗ ಯಾರು ಜಾಗ ದಾನಪತ್ರ ಮಾಡೋರು ಅವರ ಖಾಸಗಿ ಜಾಗವನ್ನು ಇದ್ರೆ ಮಾತ್ರ ಮಾಡುವಂಥದ್ದು.
ಹೌದು,
ಈಗಾಗಲೇ PWD ಸರ್ಕಾರಿ ಆಸ್ತಿಗಳನ್ನಂದ್ರೆ ಅದು ಆಲ್ರೆಡಿ ಸರ್ಕಾರ ಅಂತ ಇದೆ, ಅದನ್ನು ಮತ್ತೆ ಖಾತೆ ಮಾಡಿ ಅಥವಾ ದಾನಪತ್ರ ಕೊಡ್ಲಿಕ್ಕೆ ಆಗೋದಿಲ್ಲ.
ಆಲ್ರೆಡಿ ಸರ್ಕಾರ ಅಂತ ಹೇಳುದಿಲ್ಲ. ಈಗ ನನ್ನ ಇಲ್ಲಿ ರೋಡ್ ಸೈಡ್ನಲ್ಲಿ ನನ್ನ ರೋಡಿನ ಎಡ್ಜಿನಲ್ಲಿ ನನ್ನ ಮನೆಯ ನನ್ನ ರೆಕಾರ್ಡೇ ರೋಡಿನ ಎಡ್ಜಿನಲ್ಲಿ ಉಂಟು. ನಾನೀಗ ಸಿಂಗಲ್ ಲೇಔಟ್ ಮಾಡ್ತೇನೆ, ಆವಾಗ 6 ಮೀಟರ್ ಬಿಡಬೇಕು ಕಾನೂನು ಆಗ್ತದೆ. ಆ 6 ಮೀಟರ್ ಬಿಟ್ಟು ಸಿಂಗಲ್ ಲೇಔಟಿಗೆ ನೀವು ಬೌಂಡ್ರಿ ಲೈನ್ ಕೊಟ್ಟ ಕೂಡಲೇ ಆ 6 ಮೀಟರ್ ರಿಜಿಸ್ಟ್ರೇಷನ್ ಮಾಡಬೇಕು.
ಈಗ NITಗೆ ಬರೆಯೋದು ಮತ್ತೆ ಅದು ವ್ಯವಸ್ಥೆ ಕ್ಲೀನ್ ಮಾಡೋದು ವ್ಯವಸ್ಥೆ ಕ್ಲೀನ್ ಮಾಡಬೇಕು.
ಅಲ್ಲ, ಅದಕ್ಕೆ ಒಂದು ನಾವು ಅದಕ್ಕೆ ಒಂದು ಅನುದಾನಕ್ಕೆ ಒಂದು ಸರ್ಕಾರ ಪ್ರಸ್ತಾವನೆ ಕಳಿಸುವ ಒಳ್ಳೆಯದು.
ಅವರ ಹತ್ರ ಮೊದಲು ಕನ್ಸಲ್ಟ್ ಮಾಡಿ ಅದರ ನಂತರ ನೋಡುವ.
ನಾವು ಒಮ್ಮೆ ಇಲ್ಲಿ ಮಾತಾಡ್ತೇವೆ, ಮತ್ತೆ ಮೀಟಿಂಗ್ ಬಿಟ್ಟು ಬಿಡ್ತಾರೆ.
ಅಧಿಕಾರಿಗಳು ಬರಬೇಕಲ್ಲ, ಅಧಿಕಾರಿಗಳು ಪರಿಶೀಲನೆ ಮಾಡಿ ಏನು ವ್ಯವಸ್ಥೆ ಮಾಡಬೇಕು ಅದನ್ನು ಮತ್ತೆ ಬರೆಯುವುದು.
ಬಂಟ್ವಾಳ ಪುರಸಭೆ 2025.
ಅಮಲು ಪದಾರ್ಥ ಸೇವನೆ ಮಾಡಿದ್ರೆ ತೆಗೆದದ್ದು.
ಮಾಡಿದವರನ್ನು ಪುನಃ ಇಲ್ಲಿ ತಂದು
ಈಗ ಅಮಲು ಪದಾರ್ಥದ ಸೇವನೆ ಎಲ್ಲ ಬಿಟ್ಟಿದ್ದಾರೆ, ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಅದರೊಂದು ಸಂತೋಷ ಅಷ್ಟೇ.
ನೀವು ಎಲ್ಲವನ್ನು ಟೆಸ್ಟ್ ಮಾಡಿ ಇಲ್ಲಿ ಇದು ತಗೊಳ್ಳುದಾ?
ನನಗೆ
ಅಲ್ಲ, ಟೆಸ್ಟ್ ಮಾಡಿ ಈಗ
ಅಲ್ಲಲ್ಲ,
ಅಲ್ಲ, ನನಗೆ
ಕೆಲಸವನ್ನು ಟೆಸ್ಟೇ ಮಾಡೋದು.
ಮತ್ತೆ ಯಾವ ಯಾವ ಇದನ್ನು ನೀವು ಯಾರು ಕುಡಿಯುವುದಿಲ್ಲ, ಕುಡಿತಾರೆ ಎಲ್ಲವೂ ಗೊತ್ತುಂಟ ನಿಮ್ಗೆ?
ನನಗೆ ವೈಯಕ್ತಿಕವಾಗಿ ಬಸೀರ ಮೇಲಾಗಲಿ ಯಾರ ಮೇಲೆ ಆದರೂ ನನಗೆ
ಅಲ್ಲ, ನೀವು ಕೇಳಿದಕ್ಕೆ ಮತ್ತೆ ಉತ್ತರ ಕೊಡ್ತಿದ್ರೆ ಅದು ಕಷ್ಟ ಅಲ್ಲಪ್ಪ.
ಈ ಬಸ್ಸಿರೇನು ಇಲ್ಲಿ ಸಮಸ್ಯೆ?
ವೈಯಕ್ತಿಕವಾಗಿ ಎಂಥದ್ದು ಇಲ್ಲ.
ಬಸ್ಸೇ ಸಮಸ್ಯೆ ಈಗ.
ಬಸ್ಸಿರೆಂತ ಸಮಸ್ಯೆ ಹೇಳಿ.
ಸಮಸ್ಯೆ ಬಸ್ಸಿನನ್ನು ತಗೊಂಡದ್ದು ಸಮಸ್ಯೆ,
ಅವನಿಗೆ ಕೆಲಸದಿಂದ ತೆಗೆದ ನಂತರ
ಎಂತ ಕಾಂಟ್ರಾಕ್ಟ್ ಅವನು ಹಾಕಿದ್ದು, ಅವನು
ತೆಗೆದದ್ದನ್ನು ತೆಗೆದು ಕಾಂಟ್ರಾಕ್ಟ್ ನಾವೇ ಹೇಳಿ ಕಾಂಟ್ರಾಕ್ಟ್ ಅವನೇ ತಗೊಂಡದ್ದು.
ಕಾಂಟ್ರಾಕ್ಟ್ ನಾವಲ್ಲ, ಇಲ್ಲಿ ಬೇರೆ ಪೇಮೆಂಟ್ ಆಗಿದ್ದು ಎಲ್ಲಿಯುಂಟು ಅಲ್ಲ.
ಇಲ್ಲ ಇಲ್ಲ, ಕಾಂಟ್ರಾಕ್ಟ್.
ಕಾಂಟ್ರಾಕ್ಟ್ ಅಂತ ಹೇಳಿದ್ರೆ ಎಕ್ಸ್ಟ್ರಾ ಡ್ರೈವರಿಗೆ ಹೇಗೆ ಕೊಡ್ಲಿಕ್ಕೆ ನಿಮಗೆ ಬರ್ತದೆ ಅಂತೇಳಿ ನಾವು
ಅವರಿಗೆ ಒಟ್ಟಿಗೆ ಕೊಡ್ಬೋದಿತ್ತಲ್ಲ.
ಅಲ್ಲ, ಅವರದ್ದು ಎಷ್ಟು ಅಮೌಂಟ್ ಆಗ್ತದೆ ತಿಂಗಳಿಗೆ, ಆ ಲೆಕ್ಕದ ಮೇಲೆ ಕೊಡುದಲ್ಲ.
ಅಲ್ಲ, ಅವನಿಗೆ ಸಂಬಳ ಕೊಡ್ತಾ ಇರ್ಲಿಲ್ಲ, ಸಂಬಳ ನಿಲ್ಲಿಸಿತ್ತು. ಆ ನಂತರ ಈ ಟೆಂಡರ್ ಅಲ್ಲಿ ವರ್ಕ್ ಡ್ರೈವರ್ ಇದ್ದಾರಲ್ಲ, ಅವರ ಟೆಂಡರ್ ಅಲ್ಲಿ ಕೊಡ್ತಾ ಇದ್ರು. ಈಗ 3 ತಿಂಗಳದ್ದು ನಾವು ಬೇರೆ ಕಾಂಟ್ರಾಕ್ಟ್ ಅವನಿಗೆ ಸೇರಿಸಿ ಈಗ ಬೇರೆ ಬಿಲ್ ಮಾಡಿ ಕೊಟ್ಟದ್ದು ಅಷ್ಟೇ.
ಒಬ್ಬ ಕಾಂಟ್ರಾಕ್ಟ್.